ಸ್ನೇಹಿತರೆ, ತಪ್ಪು ಮಾಡದ ಮನುಷ್ಯ ಎಲ್ಲಿಯೂ ಇಲ್ಲ ಅಂತ ಹೇಳಲಾಗುತ್ತದೆ. ಆದರೆ ಕೆಲವೊಮ್ಮೆ ಅಂತಹ ಕೆಲವು ತಪ್ಪುಗಳಿಂದ ಅದ್ಭುತ ಆವಿಷ್ಕಾರಗಳು ಆಗಿವೆ. ಅದು ಮಾನವ ಇತಿಹಾಸಕ್ಕೆ ವರದಾನವಾಗಿದೆ. ಇಲ್ಲಿಯವರೆಗೆ ತಪ್ಪಾಗಿ ಅಥವಾ ತಿಳಿಯದೆ ಸಂಭವಿಸಿದ ಅನೇಕ ದೊಡ್ಡ ಆವಿಷ್ಕಾರಗಳನ್ನು ಮಾಡಲಾಗಿದೆ. ಅವುಗಳಲ್ಲಿ ಒಂದು ಎಕ್ಸ್‌ರೇ ಆವಿಷ್ಕಾರ. ಇಂದು ಎಕ್ಸ್‌ರೇ ಅನ್ನು ಪ್ರಪಂಚದಾದ್ಯಂತ ಬಳಸಲಾಗುತ್ತಿದೆ. ಒಬ್ಬ ವ್ಯಕ್ತಿಗೆ ಗಂಭೀರ ಗಾಯವಾದರೆ ವೈದ್ಯರು ಮೊದಲು ಎಕ್ಸ್‌ರೇ ಪಡೆಯಲು ಸಲಹೆ ನೀಡುತ್ತಾರೆ. ವೈದ್ಯಕೀಯ ವಿಜ್ಞಾನದ ಹೊರತಾಗಿ ಎಕ್ಸ್‌ರೇ ಅನ್ನು ಏರೋಸ್ಪೇಸ್ ಮತ್ತು ಭದ್ರತಾ ಉದ್ದೇಶಗಳಿಗಾಗಿಯೂ ವ್ಯಾಪಕವಾಗಿ ಬಳಸಲಾಗುತ್ತಿದೆ. ಪ್ರಪಂಚದಲ್ಲಿ ಪ್ರತಿ ಸೆಕೆಂಡಿಗೆ ಸುಮಾರು 125 ಎಕ್ಸ್‌ರೇಗಳು ಆಗುತ್ತದೆ. ಅಂದರೆ ಒಂದು ವರ್ಷದಲ್ಲಿ ಪ್ರಪಂಚದಾದ್ಯಂತ 4 ಬಿಲಿಯನ್ಗೂ ಅಧಿಕ ಎಕ್ಸ್‌ರೇಗಳನ್ನು ಮಾಡಲಾಗುತ್ತದೆ. ಇದರಿಂದ ಎಕ್ಸ್ ಕಿರಣಗಳು ಎಷ್ಟು ಮುಖ್ಯವೆಂದು ನಾವು ಊಹಿಸಬಹುದು. ಆದರೆ ಎಕ್ಸ್ ಕಿರಣಗಳನ್ನು ಕಂಡುಹಿಡಿದವರು ಯಾರು? ಯಾವ ತಪ್ಪಿನಿಂದ ಎಕ್ಸ್ ಕಿರಣಗಳನ್ನು ಕಂಡುಹಿಡಿಯಲಾಯಿತು? ಎಕ್ಸ್ ಕಿರಣಗಳ ಇತಿಹಾಸವೇನು? ಅದರ ಬಗ್ಗೆ ವಿವರವಾಗಿ ಚರ್ಚಿಸೋಣ. 19ನೇ ಶತಮಾನದಲ್ಲಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಕ್ಷೇತ್ರಗಳಲ್ಲಿ ಅನೇಕ ಕ್ರಾಂತಿಕಾರಿ ಆವಿಷ್ಕಾರಗಳನ್ನು ಮಾಡಲಾಯಿತು. ಈ ಆವಿಷ್ಕಾರಗಳು ವಿಜ್ಞಾನಕ್ಕೆ ಹೊಸ ಪ್ರಚೋದನೆಯನ್ನು ನೀಡಿತು. 19ನೇ ಶತಮಾನದ ಮೊದಲಾರ್ಧದಲ್ಲಿ ಎಕ್ಸ್ ಕಿರಣಗಳನ್ನು ತಪ್ಪಾಗಿ ಕಂಡುಹಿಡಿಯಲಾಯಿತು. ಮತ್ತು ಇದು ಅಂತಹ ಒಂದು ಆವಿಷ್ಕಾರವಾಗಿದ್ದು, ಅದರ ಆವಿಷ್ಕಾರದ ನಂತರ ಅದರ ಬಳಕೆ ತಕ್ಷಣವೇ ಪ್ರಾರಂಭವಾಯಿತು. ಎಕ್ಸ್ ಕಿರಣಗಳ ಸಂಶೋಧಕ Wilhelm Conrad Röntgen ಎಕ್ಸ್ ಕಿರಣಗಳನ್ನು ಹೇಗೆ ಕಂಡುಹಿಡಿದರು ಎಂದು ತಿಳಿಯುವ ಮೊದಲು ಅವರ ಬಗ್ಗೆ ಕೆಲವು ಸಂಗತಿಗಳನ್ನು ತಿಳಿಯೋಣ. ರಾಂಟ್ಜೆನ್ ಮಾರ್ಚ್ 27, 1845ರಂದು ಜರ್ಮನಿಯಲ್ಲಿ ಜನಿಸಿದರು. ಅವರ ತಂದೆ ರೈತರಾಗಿದ್ದರು ಮತ್ತು ಅವರ ತಾಯಿ ಮನೆಯ ಜವಾಬ್ದಾರಿಗಳನ್ನು ನೋಡಿಕೊಳ್ಳುತ್ತಿದ್ದರು. ರಾಂಟ್ಜೆನ್ 3 ವರ್ಷದವನಿದ್ದಾಗ ಅವರ ಕುಟುಂಬ ನೆದರ್ಲ್ಯಾಂಡ್ಸ್ನಿಂದ ಹಾಲೆಂಡ್ ನಗರಕ್ಕೆ ಸ್ಥಳಾಂತರಗೊಂಡಿತು. ರೋಂಟ್ಜೆನ್ ತನ್ನ ಶಾಲಾ ಶಿಕ್ಷಣವನ್ನು ಈ ನಗರದಲ್ಲಿ ಪೂರ್ಣಗೊಳಿಸಿದರು. ಅವರ ಶಾಲಾ ದಿನಗಳಲ್ಲಿ ರಾಂಟ್ಜೆನ್ ಸಾಧಾರಣ ವಿದ್ಯಾರ್ಥಿಯಾಗಿದ್ದರು. ಅವರು ತುಂಬಾ ಬುದ್ಧಿವಂತ ವಿದ್ಯಾರ್ಥಿಯಾಗಿರಲಿಲ್ಲ. ಒಮ್ಮೆ ಅವರ ತಪ್ಪಲ್ಲದಿದ್ದರೂ ಸಹ ಅವರನ್ನು ಶಾಲೆಯಿಂದ ಹೊರಹಾಕಲಾಯಿತು. ಉನ್ನತ ಶಿಕ್ಷಣಕ್ಕಾಗಿ ಅವರನ್ನು ಸ್ವಿಟ್ಜರ್ಲ್ಯಾಂಡ್ ಕಳುಹಿಸಲಾಯಿತು. ರಾಂಟ್ಜೆನ್ ತಮ್ಮ ಕಾಲೇಜು ಅಧ್ಯಯನಗಳನ್ನು ಮಾಡಿದರು ಮತ್ತು ನಂತರ ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ಅವರು ವುಜ್ಬರ್ಗ್ ನಗರದಲ್ಲಿ ಭೌತಶಾಸ್ತ್ರದ ಪ್ರಾಧ್ಯಾಪಕರಾದರು. ರಾಂಟ್ಜೆನ್ ವಿವಿಧ ರೀತಿಯ ಪ್ರಯೋಗಗಳನ್ನು ಮಾಡಲು ತುಂಬಾ ಇಷ್ಟಪಡುತ್ತಿದ್ದರು. ಸಮಯ ಸಿಕ್ಕಾಗಲೆಲ್ಲ ಅವರು ಪ್ರಯೋಗಾಲಯದಲ್ಲಿ ಏನಾದರೂ ಒಂದು ಪ್ರಯೋಗವನ್ನು ಮಾಡುತ್ತಿದ್ದರು. 1895ರಲ್ಲಿ ಅವರು ಕ್ಯಾಥೋಡ್ ಕಿರಣಗಳು ವ್ಯಾಕ್ಯೂಮ್ ಟ್ಯೂಬ್ ತಯಾರಿಸಲು ಸಂಶೋಧನೆ ನಡೆಸುತ್ತಿದ್ದರು. ಈ ಸಂಶೋಧನೆಯ ಸಮಯದಲ್ಲಿ ಒಂದು ದಿನ ಅವರ ಕೋಣೆಯಲ್ಲಿ ಕತ್ತಲೆ ಆವರಿಸಿತ್ತು. ಇದ್ದಕ್ಕಿದ್ದಂತೆ ಪರದೆಯ ಮೇಲೆ ಸ್ವಲ್ಪ ಬೆಳಕು ಹೊಳೆಯುತ್ತಿರುವುದನ್ನು ಅವರು ನೋಡಿದರು. ಬೆಳಕು ಅವರಿಗೆ ತುಂಬಾ ಆಘಾತಕಾರಿಯಾಗಿತ್ತು. ಈ ಬೆಳಕು ಎಲ್ಲಿಂದ ಬರುತ್ತಿದೆ ಎಂದು ಅವರಿಗೆ ಅರ್ಥವಾಗಲಿಲ್ಲ.
ವಾಸ್ತವವಾಗಿ ಆ ಸಂಶೋಧನೆಯಲ್ಲಿ ಅವರು ನೆಕಸ್ ಟ್ಯೂಬ್ಗಳನ್ನು ಬಳಸಿದ್ದರು. ಇವು ಸಾಮಾನ್ಯವಾಗಿ ಮೊಹರು ಮಾಡಿದ ಗಾಜಿನ ಕೊಳವೆಗಳಾಗಿವೆ. ಈ ಕೊಳವೆಗಳ ಮೂಲಕ ವಿದ್ಯುತ್ ಹಾದುಹೋದಾಗ ಅವುಗಳ ಬಣ್ಣ ಬದಲಾಗುತ್ತದೆ. ನೀವು ಇದನ್ನು ಒಂದು ರೀತಿಯ ಗಾಜಿನ ಬಲ್ಬ್ ಎಂದು ಕರೆಯಬಹುದು. ಅದರೊಳಗೆ ಧನಾತ್ಮಕ ಮತ್ತು ಋಣಾತ್ಮಕ ವಿದ್ಯುದ್ವಾರಗಳನ್ನು ಅಳವಡಿಸಲಾಗಿದೆ. ರಾಂಟ್ಜೆನ್ ಬಲ್ಬನ್ನು ಆನ್ ಮಾಡಿದಾಗ ಟ್ಯೂಬ್ನಿಂದ ಧನಾತ್ಮಕ ಬೆಳಕು ಹೊರಬರುತ್ತಿತ್ತು. ಈ ಬೆಳಕನ್ನು ಆವರಿಸಲು ರಾಂಟ್ಜೆನ್ ಅದರ ಮೇಲೆ ಒಂದು ಕಾರ್ಡ್ಬೋರ್ಡ್ ಅನ್ನು ಇಟ್ಟರು. ಆದರೆ ಪರದೆಯ ಮೇಲೆ ಹೊಳೆಯುವ ಬೆಳಕು ಕಾರ್ಡ್ಬೋರ್ಡ್ ಟ್ಯೂಬ್ನಿಂದ ಬರುತ್ತಿದೆ ಮತ್ತು ಆ ಬೆಳಕು ಮೇಲೆ ಅಳವಡಿಸಲಾದ ಕಾರ್ಡ್ಬೋರ್ಡ್ ಮೂಲಕ ಹಾದುಹೋಗುತ್ತಿದೆ ಎಂದು ಅವರು ಗಮನಿಸಿದರು. ಅವು ಯಾವ ರೀತಿಯ ಬೆಳಕು ಎಂದು ರಾಂಟ್ಜೆನ್ಗೆ ಅರ್ಥವಾಗಲಿಲ್ಲ. ಅವರು ಈ ಕಿರಣಗಳಿಗೆ ಎಕ್ಸ್ ಕಿರಣಗಳು ಎಂದು ಹೆಸರಿಸಿದರು. ನಮಗೆ ಒಂದು ವಸ್ತುವಿನ ಹೆಸರು ತಿಳಿದಿಲ್ಲದಿದ್ದಾಗ ನಾವು ಎಕ್ಸ್, ವೈ, ಝೆಡ್ ಅನ್ನು ಬಳಸುತ್ತೇವೆ. ಅದೇ ರೀತಿ ರಾಂಟ್ಜೆನ್ ಈ ಕಿರಣಗಳನ್ನು ಎಕ್ಸ್ ಕಿರಣಗಳು ಎಂದು ಹೆಸರಿಸಿದರು. ನವೆಂಬರ್ 8, 1895ರಂದು ಅವನು ಮೊದಲ ಬಾರಿಗೆ ತಪ್ಪಾಗಿ ಎಕ್ಸ್ ಕಿರಣಗಳನ್ನು ಕಂಡುಹಿಡಿದರು. ಇದಾದ ನಂತರ ರಾಂಟ್ಜೆನ್ ಕಾರ್ಡ್ಬೋರ್ಡ್ ಬದಲಿಗೆ ಈ ಕಿರಣಗಳ ಮುಂದೆ ತನ್ನ ಕೈಯನ್ನು ಇಟ್ಟರು. ದೀಪಗಳು ಅವರ ಚರ್ಮಗಳ ಮೂಲಕ ಹಾದುಹೋಗುತ್ತಿವೆ, ಆದರೆ ಅವರ ಮೂಳೆಗಳ ಮುಂದೆ ಅಲ್ಲ ಎಂದು ಅವನು ನೋಡಿದರು. ಇದರಿಂದಾಗಿ ಅವನ ಮೂಳೆಯ ಚಿತ್ರ ಪರದೆಯ ಮೇಲೆ ಕಾಣಿಸಿಕೊಳ್ಳುತ್ತಿತ್ತು. ಆಗ ರಾಂಟ್ಜೆನ್ ಅರ್ಥಮಾಡಿಕೊಂಡನರು, ಅವರು ತಪ್ಪಾಗಿ ಒಂದು ಪ್ರಮುಖ ಆವಿಷ್ಕಾರವನ್ನು ಮಾಡಿದ್ದೇನೆ ಎಂದು. ಇದರ ಬಗ್ಗೆ ಜಗತ್ತಿಗೆ ಹೇಳಲು ಅವರು ಹಿಂಜರಿಯಲಿಲ್ಲ. ಅವರು ಮೊದಲು ಖಚಿತವಾಗಿರಲು ಬಯಸಿದರು. ರಾಂಟ್ಜೆನ್ ಹಲವು ದಿನಗಳವರೆಗೆ ಪ್ರಯೋಗಾಲಯದಲ್ಲಿ ಸಂಶೋಧನೆ ಮಾಡುತ್ತಲೇ ಇದ್ದರು. ಅವರು ಅನೇಕ ಲೋಹಗಳು, ವಸ್ತುಗಳು ಮತ್ತು ರಬ್ಬರ್ನೊಂದಿಗೆ ಅಕ್ಷವನ್ನು ಹಾದುಹೋಗುವಂತೆ ಮಾಡಲು ಪ್ರಯತ್ನಿಸಿದರು. ಮತ್ತು ಅವರು ಯಶಸ್ಸನ್ನು ಪಡೆಯುತ್ತಲೇ ಇದ್ದರು. ಡಿಸೆಂಬರ್ 22, 1895ರಂದು ರಾಂಟ್ಜೆನ್ ಪ್ರಯೋಗಾಲಯದಲ್ಲಿ ತನ್ನ ಹೆಂಡತಿಯನ್ನು ಕರೆದು ಅವಳ ಕೈಯನ್ನು ಎಕ್ಸ್-ರೇ ಮಾಡಿದರು. ಇದು ಯಶಸ್ವಿಯಾದ ವಿಶ್ವದ ಮೊದಲ ಎಕ್ಸ್-ರೇ ಆಗಿತ್ತು. ರಾಂಟ್ಜೆನ್ ತನ್ನ ಸಂಶೋಧನೆಯಲ್ಲಿ ಎಕ್ಸ್-ರೇ ನೇರ ರೇಖೆಯಲ್ಲಿ ಚಲಿಸುತ್ತದೆ ಎಂದು ಹೇಳಿದ್ದಾರೆ ಮತ್ತು ಇವುಗಳ ಮೇಲೆ ಕಾಂತೀಯ ಕ್ಷೇತ್ರವು ಯಾವುದೇ ಪರಿಣಾಮ ಬೀರುವುದಿಲ್ಲ. ಆದ್ದರಿಂದ ಯಾವುದೇ ಮನುಷ್ಯನು ಅದನ್ನು ತನ್ನ ಸ್ವಂತ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಇದು ಕಾಣಿಸುವ ಬೆಳಕಿಗಿಂತ ಸಾಕಷ್ಟು ಭಿನ್ನವಾಗಿದೆ. ಕಾಣಿಸುವ ಬೆಳಕು ಹೆಚ್ಚಿನ ತರಂಗಾಂತರ ಮತ್ತು ಕಡಿಮೆ ಶಕ್ತಿಯನ್ನು ಹೊಂದಿರುತ್ತದೆ, ಆದರೆ ಎಕ್ಸ್ ಕಿರಣಗಳು ಕಡಿಮೆ ತರಂಗಾಂತರ ಮತ್ತು ಹೆಚ್ಚಿನ ಶಕ್ತಿಯನ್ನು ಹೊಂದಿರುತ್ತವೆ. ಜನವರಿ 1, 1896ರಲ್ಲಿ ರಾಂಟ್ಜೆನ್ ತನ್ನ ರಿಸರ್ಚನ ಡಾಕ್ಯುಮೆಂಟರಿಯನ್ನು ಯುರೋಪಿನ ಎಲ್ಲಾ ದೊಡ್ಡ ವಿಜ್ಞಾನಿಗಳಿಗೆ ಕಳುಹಿಸಿದರು ಮತ್ತು ಬಹಳ ಕಡಿಮೆ ಸಮಯದಲ್ಲಿ ಅವರ ಡಾಕ್ಯುಮೆಂಟರಿ ಬಹಳ ಜನಪ್ರಿಯವಾಯಿತು. ನ್ಯೂಸ್ ಪೇಪರ್, ಮ್ಯಾಗಜಿನ್ ಮತ್ತು ಅಡ್ವರ್ಟೈಸಲ್ಲಿ ಅವರ ಸಂಶೋಧನೆಯ ವಿಷಯದಿಂದ ತುಂಬಿತ್ತು. ಯುರೋಪ್ ಮತ್ತು ಅಮೆರಿಕದ ಅನೇಕ ಸ್ಥಳಗಳಲ್ಲಿ ಈ ಯಂತ್ರದ ಕೇಂದ್ರಗಳನ್ನು ಸ್ಥಾಪಿಸಲು ಪ್ರಾರಂಭಿಸಿತು. ಇದು ಜನರಿಗೆ ಮನರಂಜನೆಯ ಸಾಧನವಾಯಿತು. ಜನರು ತಮ್ಮ ಕೈ ಮತ್ತು ಕಾಲುಗಳನ್ನು ಒಳಗಿನಿಂದ ನೋಡಲು ಬಹಳ ಉತ್ಸುಕರಾಗಿದ್ದರು. ಕೇಂದ್ರಗಳ ಹೊರಗೆ ಉದ್ದನೆಯ ಸಾಲುಗಳು ರೂಪುಗೊಳ್ಳಲು ಪ್ರಾರಂಭಿಸಿದವು. ಇದು ಮಾತ್ರವಲ್ಲದೆ ಶೂ ಅಂಗಡಿಗಳಲ್ಲಿಯೂ ಯಂತ್ರಗಳನ್ನು ಸ್ಥಾಪಿಸಲು ಪ್ರಾರಂಭಿಸಲಾಯಿತು. ಜನರು ಮೊದಲು ಕಾಲುಗಳ ಟ್ರೇ ಮಾಡಿ ನಂತರ ಶೂಗಳನ್ನು ಖರೀದಿಸುತ್ತಿದ್ದರು. ಅಮೆರಿಕಾದಲ್ಲಿ ಜನರಿಗೆ ಎಕ್ಸ್-ರೇ ಮೇಲಿನ ವ್ಯಾಮೋಹ ಹೆಚ್ಚುತ್ತಿತ್ತು. 1901ರಲ್ಲಿ ರಾಂಟ್ಜೆನ್ ಅವರ ಈ ಮಹಾನ್ ಆವಿಷ್ಕಾರಕ್ಕಾಗಿ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಯಿತು.
ರಾಂಟ್ಜೆನ್ ಒಬ್ಬ ಮಹಾನ್ ವಿಜ್ಞಾನಿ, ಆದರೆ ಅವರು ತುಂಬಾ ದಯಾಳು ಮತ್ತು ಉದಾರ ವ್ಯಕ್ತಿಯೂ ಆಗಿದ್ದರು. ಅವರು ಈ ಯಂತ್ರವನ್ನು ತಮ್ಮ ಸ್ವಂತ ಲಾಭಕ್ಕಾಗಿ ಎಂದು ಬಳಸಲಿಲ್ಲ ಮತ್ತು ಅದರ ಪೇಟೆಂಟ್ ಪಡೆಯಲು ಅವರು ಸ್ಪಷ್ಟವಾಗಿ ನಿರಾಕರಿಸಿದ್ದರು. ವೈದ್ಯಕೀಯ, ವಿಜ್ಞಾನ ಅಥವಾ ಇತರ ಕ್ಷೇತ್ರಗಳ ಜನರು ತಮ್ಮ ಯಂತ್ರವನ್ನು ಬಳಸಬಹುದು ಎಂದು ಅವರು ಹೇಳಿದ್ದರು. ನೊಬೆಲ್ ಪ್ರಶಸ್ತಿಗೆ ಸಿಕ್ಕಿದ ಹಣವನ್ನು ಅವರು ತಮ್ಮ ವಿಶ್ವವಿದ್ಯಾಲಯಕ್ಕೆ ದಾನ ಮಾಡಿದ್ದರು. ಸ್ವಲ್ಪ ಸಮಯದ ನಂತರ ಯುದ್ಧದಲ್ಲಿಯೂ ಎಕ್ಸ್ರೇ ಯಂತ್ರದ ಬಳಕೆ ಪ್ರಾರಂಭವಾಯಿತು. ಸೈನಿಕರಿಗೆ ತಗುಲಿದ ಗುಂಡುಗಳನ್ನು ತೆಗೆದುಹಾಕಲು ಅವರ ದೇಹದ ಎಕ್ಸ್ರೇಯನ್ನು ಮೊದಲು ಮಾಡಲಾಯಿತು. ವೆರಿಕೋಸ್ ವೇನ್ಸ್ ಮತ್ತು ಫ್ರಾಕ್ಚರ್ಗಳಂತಹ ಸಮಸ್ಯೆಗಳಲ್ಲಿ ಎಕ್ಸ್ರೇ ಒಂದು ವರದಾನವಾಗಿ ಸಾಬೀತಾಯಿತು. ಇದಲ್ಲದೆ ಮಹಿಳೆಯರು ಕೂದಲು ತೆಗೆಯಲು ಎಕ್ಸ್ರೇ ಯಂತ್ರವನ್ನು ಬಳಸಲು ಪ್ರಾರಂಭಿಸಿದರು. ಆದರೆ ಎಕ್ಸ್ರೇ ಬಳಕೆ ಕ್ರಮೇಣ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ವಾಸ್ತವವಾಗಿ ಅದರ ಅತಿಯಾದ ಬಳಕೆಯಿಂದಾಗಿ ಜನರು ಕೂದಲು ಉದುರುವಿಕೆಯ ಬಗ್ಗೆ ದೂರು ನೀಡಲು ಪ್ರಾರಂಭಿಸಿದರು. ಕೆಲವರು ಚರ್ಮ ಕೆಂಪು ಬಣ್ಣಕ್ಕೆ ತಿರುಗುತ್ತಿದೆ ಎಂದು ದೂರಿದರೆ, ಕೆಲವರ ಚರ್ಮ ಮರಗಟ್ಟಿತು. ಎಕ್ಸ್ರೇ ನಂತರ ತಲೆ ಮತ್ತು ದೇಹದ ನೋವು ಮತ್ತು ಸೋಂಕಿನಂತಹ ಸಮಸ್ಯೆಗಳು ಸಹ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. 1903ರಲ್ಲಿ ಕ್ಲಾರೆನ್ಸ್ ಡಾಲಿ ಚರ್ಮ ಕ್ಯಾನ್ಸರ್ನಿಂದ ನಿಧನರಾದರು. ಅವರು ಎಕ್ಸ್ರೇ ಭಾಗಗಳನ್ನು ತಯಾರಿಸುತ್ತಿದ್ದರು. ಎಕ್ಸ್ರೇ ಬಗ್ಗೆ ಹೆಚ್ಚಿನ ಸಂಶೋಧನೆ ಮಾಡಿದಾಗ ಅದರ ವಿಕಿರಣವು ಜನರ ಮೇಲೆ ಹಾನಿಕಾರಕ ಪರಿಣಾಮಗಳನ್ನು ಬೀರುತ್ತಿದೆ ಎಂದು ಕಂಡುಬಂದಿದೆ. ಇದರ ನಂತರ ಜನರು ಮೋಜಿಗಾಗಿ ಎಕ್ಸ್ರೇ ಬಳಸುವುದನ್ನು ನಿಲ್ಲಿಸಿದರು. ಸ್ನೇಹಿತರೆ, ವಿಲಿಯಂ ಆರ್. ರಾಂಟ್ಜೆನ್ ಎಕ್ಸ್ರೇಯನ್ನು ಕಂಡು ಹಿಡಿದರೂ ಈ ಆವಿಷ್ಕಾರದ ಕೀರ್ತಿಯನ್ನು ಅವರಿಗೆ ನೀಡಲಾಗುವುದಿಲ್ಲ. ಅವರ ಮೊದಲು ಫಿಲಿಪ್ ಲೆನ್ನಾರ್ಡ್ ಎಕ್ಸ್ರೇನ ಸಹಾಯದಿಂದ ಕೆಲವು ವಸ್ತುಗಳನ್ನು ನೋಡಿದ್ದರು, ಆದರೆ ಅದರ ಬಗ್ಗೆ ಆಳವಾದ ಸಂಶೋಧನೆ ಮಾಡುವಲ್ಲಿ ಅವರು ಯಶಸ್ವಿಯಾಗಲಿಲ್ಲ. ರೋಂಟ್ಜೆನ್ ತಮ್ಮ ಆವಿಷ್ಕಾರದಲ್ಲಿ ವಿವಿಧ ವಿಜ್ಞಾನಿಗಳ ಆವಿಷ್ಕಾರಗಳನ್ನು ಬಳಸಿದರು. 1850ರಲ್ಲಿ ಮೈಕ್ ಫ್ಯಾರಡೆ ವಿದ್ಯುತ್ ಯಂತ್ರವನ್ನು ತಯಾರಿಸಿದರು. 1851ರಲ್ಲಿ ಹೆನ್ರಿಚ್ ಡೇನಿಯಲ್ ರಾಂಕಾಫ್ ಇಂಡಕ್ಷನ್ ಕಾಯಿಲ್ ಅನ್ನು ಕಂಡುಹಿಡಿದರು ಮತ್ತು 1865ರಲ್ಲಿ H. J. P. ಸ್ಪ್ರೆಂಗಲ್ ಅವರು ಪಾದರಸದ ಗಾಳಿ ಪಂಪನ್ನು ತಯಾರಿಸಿದರು. 1880ರಲ್ಲಿ ಕ್ರೂಕ್ಸ್ ಅವರು ಕ್ರೂಕ್ಸ್ ಟ್ಯೂಬ್ ಅನ್ನು ಕಂಡುಹಿಡಿದರು. ಈ ಎಲ್ಲಾ ಘಟನೆಗಳ ಸಹಾಯದಿಂದ ರೂಟ್ಲೆಡ್ಜ್ ಅವರ ಎಕ್ಸ್ರೇ ಅನ್ನು ಕಂಡುಹಿಡಿಯುವ ಧ್ಯೇಯವು ಯಶಸ್ವಿಯಾಯಿತು. ರೂಟ್ಲೆಡ್ಜ್ ಫೆಬ್ರವರಿ 10, 1923ರಂದು 77ನೇ ವಯಸ್ಸಿನಲ್ಲಿ ನಿಧನರಾದರು. ಆದರೆ ಅವರು ಜಗತ್ತಿಗೆ ಅಂತಹ ಆವಿಷ್ಕಾರವನ್ನು ನೀಡಿದರು. ಇದು ಅವರ ಮರಣದ 100 ವರ್ಷಗಳ ನಂತರವೂ ಬಹಳಷ್ಟು ಬಳಸಲ್ಪಡುತ್ತಿದೆ ಮತ್ತು ಅವರ ಆವಿಷ್ಕಾರಗಳನ್ನು ಮುಂಬರುವ 100 ವರ್ಷಗಳವರೆಗೆ ಬಳಸಲಾಗುವುದು. ಇಂದು ವೈದ್ಯಕೀಯ ವಿಜ್ಞಾನದಲ್ಲಿ ಭದ್ರತೆಯ ವಿಚಾರದಲ್ಲೂ ಎಕ್ಸ್ರೇ ಅನ್ನು ಬಳಸಲಾಗುತ್ತಿದೆ. ಇದು ಮಾತ್ರವಲ್ಲದೆ ಸ್ಪೇಸ್ ಸೈನ್ಸ್ ಮತ್ತು ನಕ್ಷತ್ರಗಳ ಸಂಶೋಧನೆಯಲ್ಲಿಯೂ ಎಕ್ಸ್ರೇ ಅನ್ನು ಬಳಸಲಾಗುತ್ತಿದೆ. ಎಕ್ಸ್ರಾಯ ಸಹಾಯದಿಂದ ನಾವು ಅನೇಕ ನಕ್ಷತ್ರಗಳ ತಾಪಮಾನವನ್ನು ಅಳೆಯಲು ಸಾಧ್ಯವಾಗಿದೆ. ಈ ಯಂತ್ರವು ಸುಮಾರು $1200 ಪ್ರತಿ ವರ್ಷ ಮಾರಾಟವಾಗುತ್ತದೆ. 1999ರಲ್ಲಿ ನಾಸಾ ಭಾರತಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ಚಂದ್ರನ ಎಕ್ಸ್ರೇ ಪ್ರಯೋಗಾಲಯವನ್ನು ತೆರೆಯಲಾಯಿತು. ಇದು ಈಗ ಸೂಪರ್ನೋವಾ, ಗ್ಯಾಲಕ್ಸಿ, ಆಕಾಶಗಂಗೆ, ಮಿಲ್ಕಿವೇ ಮತ್ತು ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ ಪ್ರಮುಖ ಆವಿಷ್ಕಾರಗಳನ್ನು ಪೂರ್ಣಗೊಳಿಸಿದೆ.
ಮುಂಬರುವ ಸಮಯದಲ್ಲಿ ಈ ಯಂತ್ರದ ಬಳಕೆಯನ್ನು ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಕಾಣಬಹುದು. ಸ್ನೇಹಿತರೆ, ನೀವು ಇಂದು ನಮ್ಮ ವಿಡಿಯೋವನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಎಂದಾದರೂ ನಿಮ್ಮ ದೇಹದ ಎಕ್ಸ್‌ರೇ ಮಾಡಿದ್ದೀರಾ? ಹೌದು ಎಂದಾದರೆ ದಯವಿಟ್ಟು ನಿಮ್ಮ ಅನುಭವವನ್ನು ಕಾಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮತ್ತು ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ವಿಡಿಯೋದಿಂದ ಹೊಸದನ್ನು ತಿಳಿದುಕೊಂಡಿದ್ದರೆ ಅಥವಾ ಕಲಿತಿದ್ದರೆ ಅಥವಾ ಅದು ಆಸಕ್ತಿದಾಯಕವೆಂದು ಕಂಡುಕೊಂಡಿದ್ದರೆ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಮತ್ತು ನೀವು ಈ ಚಾನಲ್ನಲ್ಲಿ ಹೊಸಬರಾಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಆದ್ದರಿಂದ ನೀವು ನಮ್ಮ ಮುಂಬರುವ ವಿಡಿಯೋಗಳನ್ನು ಬೇಗ ನೋಡಬಹುದು. ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು ವಿಡಿಯೋ ನೋಡಿದಕ್ಕೆ.